ಮಗ ಕರ್ದಿ ಎಣ್ಣೆ ಎಣ್ಣೆ ಅವಳನ್ನ ಓಡಿಸ್ಬೇಕು ಕಣೆ. ಅವ ನಮ್ಮ ನಮ್ಮ ಮುಂಡೆ ಎದುರಿದ್ರು ಮುಂಡೆಯ. ಅಲ್ಲ ಕಣೆ, ಹೆಂಗೋ ಬುಂಡಿ ಕರ್ದಿ ಕರ್ದಿ ಉಣ್ಣಕಾರ ಇಕ್ತಿದ್ಲು, ಆತ್ಕು ಕಲ್ಲು ಹಾಕೋದ್ಲಲ್ಲ ಗುರ್ಸಟಿ ಇವಳು. ಇವಳು ಹೇಗೆ ತೆಗಿಷ್ಟು ಬೆಂಕಿ ಕೈ ಇವಳನ್ನ ಯಾವ ಥರದಲ್ಲಿ ಬುದ್ಧಿ ಕಲ್ತಾಳು ನೋಡು. ಲೋಪರ್ ಮುಂಡೆ ಉದ್ದಾರದಳ ಅವಳು, ಯಾಕೆ ಕೊಟ್ಟೋಯ್ತಾಳೆ ಅದು ಹೆಂಗಾರ ಅಲ್ಲಿ ನಮ್ಮನ್ನ ಹೊಟ್ಟೆ ಉರ್ಸಿದ್ರ ಅವಳು ಉದ್ದಾರ ಹಾಕಿಲ್ಲ. ಅಲ್ಲ ಕಣೆ, ಮಗ ಬದಲಾಯಿಸಿರೋ ವಿಷಯ ಅದು ಹೆಂಗೆ ನೋಡ್ಕೊಂಡು ಅದು ಯಾವ ಮೈದಲ್ಲಿ ಸುಮ್ಮನೆ ನೀರು ಕೇಳಿ ಕೇಳಿಸ್ಕೊಂಡಳು. ಸುಮ್ಮನೆ ಏನೇನೋ ಹೇಳ್ತಾಳೆ ನಿಮ್ಮವ್ವ, ಇಲ್ದವ್ದನ್ನ ಹೇಳಿ ಚಾಡಿ ತಂದು ಮಡ್ಗವಳೆ. ಹಂಗೆ ಹಿಂಗೆ ಅಂದ್ಬಿಟ್ಟು ಏನೇನೋ ಹೇಳು ನೀನು. ಹೇಳ್ಬಿಟ್ಟು ಆ ಮುಂಡೆ ಓಡಿಸ್ಬೇಕು. ಹೆಂಗಾರು ಮಾಡಿ ಚಾಡಿ ಚುಚ್ಚಿ ಆ ಮುಂಡೆ ಮನೇಲಿ ಇರ್ಸ್ಕೊಬಿಡ್ದು. ಮಗನುವೆ ಓಡ್ಸೋನೆ ಇಟ್ಟಿಕ್ತಾನೆ. ಇವಳು ಓಡ್ಸೋರೆ ಬೀದಿ ಪಲ ಬೇಕು ಮುಂಡೆ ಒನ್ನಮ್ಮ. ಹಂಗೆ ಮಾಡೋದು ಸುಮ್ಕಿರು. ಕರಿ ಕರಿ ಕರಿನೇ ಅವಳನ್ನ. ಅಕ್ಕ ಅಕ್ಕ ಶಿವಮ್ಮಕ್ಕ, ಏನ್ರಕ್ಕ ಏನಕ್ಕೆ ಕೂಕತ್ತಿದ್ದೀರಿ? ಅಲ್ಲ ಕಲೆ ಶಿವಮ್ಮ, ಅಲ್ಲ ನಾವು ಏನು ಊರೊಳಗೆ ಇರಬೇಕು ನೆಲೆಯ ಇರ್ಬೇಡ್ದು ಹೇಳ ನೀನೇ. ಈ ಥರ ಬುದ್ಧಿ ಕಲ್ತಾಳಲ್ಲ ನಿಮ್ಮ ಅವ್ವ, ಇಲ್ದವ್ ತಟ್ಕ್ಲು ತಟ್ಬಾಟ ಇಲ್ದವ್ದೆಲ್ಲ ಉಬ್ಬಿಸಿ ಇವಳು ನಮ್ಮ ಮೇಲೆ ಇಲ್ದವ್ದು ಗೂಬೆ ಕುರ್ಸ್ತಾ ಕೂತಾಳಲ್ಲ. ನಾವು ಏನಾಗಬೇಕು ಅನ್ಕೊಂಡಿದ್ದಾಳೆ ನಿಮ್ಮವ್ವ? ಅಲ್ಲ, ಊರಿಂದ ಊರಿಗೆ ಬಂದೀವ್ನಿ, ನನ್ನ ಮಗಳ ಮನೆಯವನಿ, ನಾನು ಏನಾರು ಮಾತಾಡಿದ್ರೆ ನನ್ನ ಮಗಳಿಗೆ ತೊಂದರೆ ಆಯ್ತದೆ ಅನ್ನೋದು ಜ್ಞಾನ ಬೇಡವಾ? ಇರೋದು ಮಾತಾಡ್ಲಿ, ಇಲ್ದವ್ದೆಲ್ಲ ಎಲ್ಲಿ ಮಾತಾಡೋದು ನಿಮ್ಮವ್ವ? ಏನು ಏನ್ ಬೇಕಾದ್ರು ಮಾತಾಡು ಅಂತಂದಿದ್ದದ? ಏನಕ್ಕ ಏನ್ ರಕ ಹೇಳ್ತಾ ಇದೀರಿ ನೀವು? ಏನ್ ಹೇಳ್ತಾ ಇದೀರಿ ನೀವು? ನಮ್ಮವ್ವ ಏನ್ ಮಾಡ್ತು? ಏನ್ ಮಾಡಿದಳು? ಅಲ್ಲ, ನಾವು ಮಗವ ಬದಲಾಯಿಸಕ್ ಹೋಗಿದ್ವಂತೆ, ಅದನ್ನ ನಿಮ್ಮವ್ವ ನೋಡ್ಬಿಟ್ಟಿದಾಳಂತೆ. ನೋಡ್ಬಿಟ್ಟು ಬುಂಡಿಗೆ ಹೇಳ್ಬಿಟ್ಟು ಅವಳು ದೊಡ್ಡ ಬುಂಡಿ ಏನು ಉಗ್ದಿ ಉಪ್ಪು ಹಾಕಿದ್ಲು. ಅಕ್ಕ ತಂಗಿಯರ್ಗೆ ಇಬ್ರಿಗೂ ಹೋಗಿ ಹೇಳಲ್ಲ ನಿಮ್ಮವ್ವ. ಸರಿಯಾ ಬುದ್ಧಿ ಕಲ್ತಿರೋದು? ಆ ಇಬ್ರು ಸೇರ್ಕೊಂಡು ಉಗ್ದ್ಬಿಟ್ಟು ಕಳ್ಸಿದ್ರಲ್ಲ ನನ್ನ. ನಾನು ಯಾವಾಗಲೂ ಮಗ ಬದಲಾಯಿಸಕ್ ಹೋಗಿದ್ದೆ. ಆ ನಿಮ್ಮವ್ವ ಇದೆಲ್ಲ ತಟ್ಕೊಳ್ತಾನ ಒಳ್ಳೇದ? ಇರೋದನ್ನ ಕಂಡಿರೋದು ಮಾತಾಡೋದೇ ಕಷ್ಟ, ಕಂಡಿಲ್ದವ್ದು ಹೆಂಗ್ಲೆ ಮಾತಾಡೋಳು ನಿಮ್ಮವ್ವ? ಅದು ಹೆಂಗ್ ಮಾತಾಡೋಳು? ಅಯ್ಯೋ, ಯಾವ ಮಗ ಏನ್ ರಕ ಏನ್ ಮಾತಾಡ್ತಿದ್ರಿ ನೀವು? ನನ್ಗೆ ಒಂದು ಅರ್ಥ ಆಯ್ತಿಲ್ವಲ್ಲ. ಅಯ್ಯೋ, ದೊಡ್ಡ ಬುಂಡಿಗೂ ಬುಂಡಿಗೂ ಹೇಳಿದಳಂತ ನಿಮ್ಮವ್ವ. ನನ್ನ ಸೊಸೆಗೆ ಎಣ್ಣೆ ಎತ್ತಿದ್ಲಲ್ಲ, ಅದನ್ನ ಬದಲಾಯಿಸ್ಬಿಟ್ಟವ್ರೆ ಹಂಗೆ ಹಿಂಗೆ ಅಂತ. ಎಲ್ಲಿ ಬದಲಾಯಿಸಿದ್ರು ಮತ್ತೆ ನನ್ನ ಮನೇಲಿ ಹಂಗೆ ಹೆಣ್ಮಗ ಇರೋದು? ಓ, ನನ್ನ ಸೊಸೆ ಗಂಡು ಎತ್ತಿದ್ಲಲ್ಲ, ನಮ್ಗೆ ಗಂಡು ಬೇಡ ಅಂದ್ಬಿಟ್ಟು ಬದಲಾಯಿಸಕ್ ಹೋಗಿದ್ವಾ, ಅದನ್ನ ನೋಡ್ಕೊಂಬಿಟ್ಟು ನಿಮ್ಮವ್ವ ಹೇಳಿದಾಳ. ಸರಿ, ಈ ಬುದ್ಧಿ ಕಲ್ತವಳಲ್ಲ ನಿಮ್ಮವ್ವ. ಅಲ್ಲ, ಮಗನ ರಚ್ಕಟ್ಟಂಗೆ ನೋಡ್ಕತ್ತ ಇಲ್ಲ, ಇಟ್ಟಿಕ್ತಿಲ್ಲ ಅಂದ್ಬಿಟ್ಟು ಮಗಳ ತಗ ಬಂದು ಸೇರ್ಕೊಂಡಳಲ್ಲ ನಿಮ್ಮವ್ವ. ನ್ಯಾವಾಗ ಇರ್ಬೇಕು ತಾನೆ ಇರತ್ತವರಿಯೇ. ಅಲ್ಲ ಕಣ್ಕಳಕ, ಏನ್ ಹಿಂಗೆ ಮಾತಾಡಿ? ನನ್ನ ತಮ್ಮ ಮಾಡಕ್ಕಿಲ್ಲ ಅಂದಿತ್ತು, ನಾನು ಕರ್ಕ ಬಂದು ಇಸ್ಕೊಂಡೆ. ನಾನು ಕರ್ಕ ಬಂದು ಇಸ್ಕೊಂಡು ನಿನ್ನ ಮನೆಗೆ ಉಣ್ಣಕ್ಕೆ ಕಳ್ಸಿದಾನ ನಿನಗೆ? ಕಳ್ಸಿದನಕ್ಕ? ನನ್ನ ಮನೆ ಉಣ್ಣಕ್ಕಿಲ್ಲ, ಹೋಗು ಅವ್ರ ಮನೆ ಉಣ್ಕ ಬರೋಕು ಅಂದ್ಬಿಟ್ಟು ನಮ್ಮ ಅವ್ನು ಕಳ್ಸಿದಾನ. ಹೇಳ್ತೀಯಲ್ಲ ನಿಂಗೆಲ್ಲ ಮಾತಾಡ್ಬೋದಾ ನೀನು? ಓ, ಚೆನ್ನಾಗಿ ಮಾತಾಡ್ತಿದ್ದೀರಿ ಕನಕ, ಏನು ಹೇಳೋರು ಕೇಳೋರಿಲ್ಲ ಅನ್ಕೊಬಿಟ್ಟಿದ್ದೀರ, ಹಿಂಗೆಲ್ಲ ಮಾತಾಡ್ತಿರಲ್ಲ ನೀವು. ನೋಡವ, ನಾವು ನಿನ್ ಕೂಡ ಜಗಳಾಡಕ್ ಬಂದಿಲ್ಲ. ನೋಡ್ ಶಿವಮ್ಮ, ಪಾಪ ನಾನು ಸುಮ್ಮನೆ ಹೇಳೋದಲ್ಲ, ನೀನು 2 ದಿವಸ ಉಣ್ಣಕ್ಕೆ ಇಕ್ಕಿದ್ದೀನಿ, ನಾನು ಮರೆಯಕ್ಕಿಲ್ಲ ಸರಿಯಾ? ಇವಳು ನಮ್ಮ ಮನೆಯೇ ನಿನಗೆ ಗೊತ್ತಿದ್ದಂಗೆ ನಮ್ಮನ್ನ ಒಳಗೆ ಕೂಡ್ತಾ ಇಲ್ಲ. ಏನೇನೋ ಏನೇನೋ ಅನ್ಕೊಂಡು ನಾವು ಬಾಣ್ತನ ಮನೇಲಿ ಅಂದ್ಬಿಟ್ಟು ಮನೆಗೆ ಹಚ್ಕೊ ಓಡ್ಸವ್ರೆ. ನಾವು ಅಲ್ಲಿ ಇಲ್ಲಿ ಕಾಲ ಕಳ್ಕೊಂಡು ಕೂತೀವಿ. ಹೆಂಗೋ ನಮ್ಮ ಬುಂಡಿ ಕರ್ದಿ ಕರ್ದಿ ಊಟನಾರು ಇರ್ತಿದ್ಲು. ನಿಮ್ಮವ್ವ ಹೋಗ್ಬಿಟ್ಟು ಮಗ ಬದಲಾಯಿಸ್ತಿದ್ರು ಹಂಗೆ ಹಿಂಗೆ ಅಂತ ಏನೇನೋ ಚಾಡಿ ಹೇಳಿ ಇವತ್ತು ಅಷ್ಟು ಚೆನ್ನಾಗಿ ಬಾಣಿಸ್ತಿದ್ದಳು, ಕರಿದಂಗೆ ಮಾಡ್ಬಿಟ್ಲಲ್ಲ ನಿಮ್ಮವ್ವ. ಏನಿತ್ತಿಂದ ಏನು ಸಿಗ್ತವ ಅವಳಿಗೆ? ಏನು ಸಿಕ್ತು? ಯಾಕೆ ಸೇರ್ಸ್ಕೊಂಡು? ಅವ್ರು ಸರಿ ಇಲ್ಲ, ಹಿಂಗೆ ಮಗ ಬದಲಾಯಿಸ್ತಿದ್ರು, ನಾನು ನೋಡ್ಬಿಟ್ಟು ಸರಿ ಮಾಡಿದೆ. ಇವೆಲ್ಲ ಮಾತ್ಕೊಳ್ಳ ನಿಮ್ಮವ್ವ ಹೇಳ್ಬೋದಾ? ಹೇಳ್ಬೋದವ? ಹೇಳು ಮತ್ತೆ. ಮತ್ತೆ ತಪ್ಪಾಗಿರ್ಬೇಕಾದ್ರೆ ನೀನು ಯಾಕಡೆ ತಕ ಹೊಡಿ. ನಮ್ಮ ಪಡ ನಾವು ಇದ್ರು ನಮ್ಮನ್ನ ಜನಗಳು ಇರಾಕ್ ಬಿಡಕ್ಕಿಲ್ವಲ್ಲ, ಹೆಂಗೆ ಮಾಡ್ಬೇಕು ಶಿವಮ್ಮ ಹೇಳು ಮತ್ತೆ. ಈಗ ನನ್ನ ಮಗನಿಗೆ ಉತ್ನಾಯಿ ಕಚ್ಚಿರೋದಕ್ಕೆ ಹೋಗಿ ನೋಡ್ಕೊಬರಕ್ಕೆ ಅಂತ ಹೋಗಿದ್ಕೆ ಇವ್ರು ನೋಡಿದ್ರೆ ಇನ್ನು ಮನೆ ಒಳಗೆ ಬರ್ನೇ ಬಿಡಿ ನೀವು, ಬಾಣ್ತನ ಮಾಡ್ದಂಗೆ ಹೋದಲ್ಲ ನಾನು ಇರ್ತೀವಿ ಅನ್ಕೊಂಡು ನನ್ನ ಮೊಮ್ಮಗ ಹಂಗೆ ಆಡ್ತಾ ಕುಂತವನೆ. ನನ್ನ ಮಗಳು ಕಣ್ಣೀರಲ್ಲಿ ಕೈ ತೊಳಿತಾ ಕುಂತವಳೆ ಇವತ್ತು. ಎಷ್ಟು ಕಷ್ಟ ಇದೆ ನಮ್ಮ ನಮ್ಮ ಮನೆ ಕಷ್ಟವೇ ನಮಗೆ ರೂಮ್ ಸಂಕಟ ಹತ್ಕೊಂಡು ಕುಂತದೆ. ಅಂಥದ್ರಲ್ಲಿ ಹಿಂಗೆಲ್ಲ ಮಾತಾಡಿ ನಮ್ಮನ್ನ ಮನ್ಸು ನೋಯಿಸ್ತಾರಲ್ಲ, ಸರಿಯಾ? ನಿಮ್ಮ ಅವ್ವ ಯಾಕೆ ಚಾಡಿ ಹೇಳಕ್ ಹೋಗ್ಬೇಕಾಗಿತ್ತು? ಅವೆಲ್ಲ ಯಾಕೆ ಬೇಕಾಗಿತ್ತು? ಯಾಕೆ ಹೋಗ್ಬೇಕಾಗಿತ್ತು? ನಾನು ಯಾಕೆ ಮಗ ಬದಲಾಯಿಸೋನೆ? ಈಗ ಹಂಗಾರೆ ಗಂಡು ಮಗಿನ ಮನ್ಸ್ಬಿಟ್ಟು ಹೆಣ್ಮಗಿನ ತಂದು ಮನ್ಸ್ಕೊಂಡಿದ್ದಾವ. ಇವೆಲ್ಲ ಮಾತ್ಕೊಂಡು ಸರಿ ತಾಯಿ? ಅಯ್ಯೋ ಕಾಣೆಕನ ಮತ್ತಾಗ ಅದು ಏನು ಬಂದಿದ್ದು ಕೇಳು, ನಾನು ಬಡ್ಕತೀನಿ. ಎಲ್ಲೂ ಹೋಗ್ಬೇಡಕನೋ ನೀನು ತೊಡಗಲಿ ಮನೆ ತಾವಿರು ನೀನು, ಎಲ್ಲೂ ಹೋಗ್ಬೇಡ ಅಂತ ಅಷ್ಟು ಬಡ್ಕೊಂಡ್ರು ಹೋಗಿ ಹೋಗಿ ಇಲ್ದೋದೆಲ್ಲ ಉತ್ಪತ್ತಿ ಮಾಡ್ಕೊಂಡು ನಮ್ಮ ತಲೆ ಗೆಡ್ತಾಳೆ ತಾಗೆ. ನಮಗೆ ನಿಮ್ಮದೇ ಗಿರಕ್ ಬಿಡಕ್ಕಿಲ್ಲ. ಬಡ್ಕತೀನಿ ಅವಳನ್ನ, ಹೋಗ್ಬೇಡ ಅಲ್ಲಿಗೆ ಇಲ್ಲಿಗೆ. ನಮ್ಗೆ ಯಾರು ಸುದ್ದಿ ಕಟ್ಕೊಂಡು ನಮ್ಗೇನು, ಯಾರದಿ ಕಟ್ಕೊಂಡು ನಮ್ಗೇನು, ಉಣ್ಣೋದು ನಮ್ಮ ಮನೆ ಇಟ್ಟು ಉಟ್ಕೊಳ್ಳೋದು ನಮ್ಮ ಮನೆ ಬಟ್ಟೆ, ನಮ್ಗೆ ಯಾಕೆ ಬೇಕು ಕಂಡ ಸುದ್ದಿ ಅಂತ ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ. ಹೋಗ್ರಕ್ಕ ಅದೇನು ಹೇಳ್ತೀನಿ, ಅವ್ರ ಸುದ್ದಿ ಮಾತಾಡ ನೀನು, ಹೋದೋಳು ನಿನ್ ಗಮ್ಮನ ಬಾ ಅಂತ ಹೇಳ್ತೀನಿ. ಹಂಗಲ್ಲ ಕಣವ, ಪಾಪ ನಿಮ್ಮ ಅವ್ವನ ಇಸ್ಕೊಂಡ್ರೆ ನಿನ್ನ ಮನೇಲಿ ನೀನು ಇಸ್ಕತಿ, ನಾವೇನು ಉಣ್ಣಕ್ಕೆ ಇಕ್ತಿತ್ತಿಲ್ಲ ತಾಯಿ. ಇವೆಲ್ಲ ಚಂದ ಹೇಳು, ನೀನೇ ಬೇಕಾದ್ರೆ ಉಗ್ಗಿ ಬೇಕಾದ್ರೆ ಉಗಿಸ್ಕೊತೀವಿ. ಇವೆಲ್ಲ ತೊಟ್ಲು ತಟ್ಬಟ್ಲ ಎಲ್ಲ ಮುನ್ಸೂನ್ಗೆ ಬೇಕಾ ಈ ವಯಸ್ಸಲ್ಲಿ ಅಮ್ಮನಿಗೆ ಯಾಕೆ ಬೇಕು ಇವೆಲ್ಲವ ಹೇಳು ನೀನೇ. ನಾನು ಬಡ್ಕತೀನಿ ಕಣ್ಕಳಕ, ಯಾವಳ್ಳಾರು ಏನಾರು ಮಾಡ್ಕೊಳ್ಳಿ ನಮ್ಗೆ ಏನು ಅಂತ. ಹಂಗೆ ನಮ್ಮ ಅವ್ವ ಸುಳ್ಳು ಹೇಳಕ್ಕಿಲ್ಲ. ಹಂಗ ನಾವು ಮಗ ಬದಲಾಯಿಸಿದವ. ಏನು ನಿಮ್ಮ ಅವ್ವ ಹೇಳೋದು ಸರಿ ಅಂತಿದ್ದೀರ ನೀನು? ನಿಮ್ಮ ಅವ್ವ ಕರೆಕ್ಟಾಗೋಳೆ, ನಾವೆಲ್ಲ ಕರೆಕ್ಟಾಗಿಲ್ಲ ಅಲ್ವಾ? ಇದೆಂತ ಹಿಂಗೆ ಮಾತಾಡ್ತೀಯ ನೀನು? ನಮ್ಮ ಆರ್ಗಿತಿ ನಾನು ಎಷ್ಟು ವರ್ಷ ಮಾತಾಡ್ತಿಲ್ಲ ಹೆಂಗೋ. ಅಯ್ಯೋ ಹೆರಿಗೆ ನೋವು ಬತ್ತು ಒದ್ದಾಡ್ತಾಳೆ ಅಂತ ನಾನು ಓಡೋದೆ ಯಾಕೆ? ನಮ್ದು ತಮ್ಮದು ಅನ್ನೋದು ಬಿಟ್ಟೋಕಿಲ್ಲ ಅನ್ಬಿಡ್ತಾನೆ. ಹೆಂಗೋ ನಾವು ಚೆನ್ನಾಗಿರತ್ತಕ್ಕೆ ಬಂದು ಉಳಿ ಹಿಡ್ಬಿಟ್ಲಲ್ಲ ನಿಮ್ಮ ಅವ್ವ ಒಂದೇಗಳಿಗೆ. ಕರ್ದಿ ಭಾವನಿಸ್ತಿದ್ಲು ಬಕ್ಕ ಅಂತ ನಾನು ಕರೆಯಳು, ನಮ್ಮ ಅವ್ವನು ಕರೆಯಳು. ಈಗ ಬರ್ಬೇಡಿ ನಮ್ಮ ಮನೆ ಮಕ್ಳಿಗೆ ಅಂತ ಅನ್ಸ್ಬಿಟ್ಲಲ್ಲ ನಿಮ್ಮ ಅವ್ವ. ಏನು ಸಿಕ್ತು ನಿಮ್ಮ ಅವ್ವನಿಗೆ? ಏನವ ಏನು ಬಹುಮಾನ ಕೊಟ್ಟುಟ್ರ? ಯಾರು ಬಹುಮಾನ ಕೊಟ್ಟರು ತಾಯಿ? ಈ ಬುದ್ಧಿ ಎಲ್ಲ ಕಲ್ತವ್ರಲ್ಲ ಸರಿಯಾ? ನಿಮ್ದಾಗೆ ಜನಗಳು ನಮ್ಮನ್ನ ನಿಮ್ದಾಗ ಮನೇಲಿ ಇರಕ್ಕೆ ಬಿಡಕ್ಕಿಲ್ವಲ್ಲ, ಇವೆಲ್ಲ ಬುದ್ಧಿಗಳು ಸರಿಯಾ ಹೇಳು ಮತ್ತೆ ನೀನು. ಆಯ್ತು ಹೋಗಕ್ಕ, ಹೇಳ್ತೀನಿ ಹೋಗಕ್ಕ, ಉಗಿತೀನಿ. ನಿನ್ಗೆ ಯಾಕೆ ಬೇಕು ಎಲ್ಲವ? ಇದ್ರೆ ಇರು, ಇಲ್ದ್ರ ಹೋಗು, ಕರ್ದಿ ಅಂತೀನಿ. ಹಂಗಂದ್ಲೆ ತಾಯಿ ಇರ್ಸ್ಕೊಬೇಡ, ನಿನ್ ಮಾನ ಮರುದಿ ಕಲ್ಸ್ಬಿಡ್ತಾಳೆ ಅಮ್ಮ. ಹಿಂಗೊಂದ್ಲಲ್ಲ ಇವ ಅಮ್ಮ ಕ್ವಾಡಮ್ಮ ಅನ್ಕೋಬೇಡ. ನಿನ್ ಮಾನ ಮರುದಿ ತೆಗ್ದು ಒಂದಲ್ಲ ಒಂದ್ ದಿವಸ ನೀನು ಬೀದಿ ನಿಲ್ಸ್ತಿಲ್ಲ ಅಂದ್ರೆ ನನ್ನ ಏನಂದೆ ಅನ್ಕೋ. ನೋಡು ಇವಮ್ಮ ಹಿಂಗೆ ಅಂದ್ಲಲ್ಲ ಅಂದ್ರೆ ಸಿಕ್ಕ ನೀನು, ನಿನ್ನ ಬೀದಿ ನಿಲ್ಸ್ಬಿಡ್ತಾಳೆ, ಹರಾಜ್ ಹಾಕ್ಬಿಡ್ತಾಳೆ, ತಿಳ್ಕೊಬಿಡು ನೀನು. ಅಮ್ಮ ಹಿಂಗೆ ಅಂದ್ಲಲ್ಲ ಅಂತ ಅಂದ್ರೆ ಸಿಕ್ಕಿಲ್ಲ ನೀನು. ಸರಿ ಹೋಗಮ್ಮ ಆಯ್ತು. ಅಯ್ಯೋ ನನಗೆ ಬೇಜಾರಾಯ್ತದೆ, ಏನು ಮಾಡಿಯೇ? ಎಷ್ಟು ಹೇಳಿದ್ರು ಕೇಳಕ್ಕೆ ಉಣ್ಕೊಂಡ್ ತಿನ್ಕೊಂಡು ಇರು ಮನೆ ತಾವು, ನಮ್ಗೆ ಯಾರ ಸುದ್ದಿ ಕಟ್ಕೊಂಡು ಏನು ಅಂದ್ರೆ ಹೇಳಿ ಮಾತನೆ ಕೇಳಕ್ಕಿಲ್ಲ ಕಣ್ಕಳಕ. ಆಯ್ತು ಹೋಗ್ರಕ್ಕ, ಇನ್ನೊಂದ್ಸತಿ ಏನು ಮಾತಾಡಬೇಡ ಅಂತ ಹೇಳ್ತೀನಿ ನಾನು. ಹೋಗಿ ಮಾತಾಡೋದಲ್ಲ ತಾಯಿ, ಸರಿಯಾಗಿ ಹೇಳೋಳ್ಗೆ ನಮ್ಮ ಸುದ್ದಿ ಬರಬೇಡ ಅಂತ. ನಾವ್ ಏನಾರು ಮಾಡ್ಕೊತೀವಿ, ನಮ್ಮ ಸುದ್ದಿಗಳು ಯಾಕೆ ತಗೊಂಡೋಗಿ ಹೇಳ್ಬೇಕು? ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿ ಗಂಟೆ ಬುದ್ಧಿಗೆ ನಿಮ್ಮ ಅವ್ವನ ಹತ್ಕೇರ್ಸಿದೀನಿ ನೀನು, ಅಲ್ಲಿಂದ ಕರ್ಕ ಬಂದು ಯಾರ್ಯಾರ ಮನೆ ಏನೇನು ಮಾಡೋರು ಎಲ್ಲ ನೋಡ್ಕೊಂಡು ನೀನು ಹೇಳು ಅಂದ್ಬಿಟ್ಟು. ಚಂದ್ರ ತಾಯಿ ಹಿಂಗೆ ಬುದ್ಧಿ ಕಲ್ತಾರಲ್ಲ, ನನ್ನ ಮಗ ಮನೆ ಕೊಡ್ತಾ ಇಲ್ಲ ಹೆಂಗೋ ಉಪ್ಪು ಸೊಪ್ಪ ಅವ್ರನ್ನ ಉಣ್ಕೊಂಡು ನಾವು ಕಾಲ ಕಳಿತಿದ್ದು ಹತ್ತು ಕೂಳಿ ಅನ್ಬಿಟ್ರಲ್ಲ ಜನಗಳು. ನಾವೇನು ಸಾಯಿಗೆ ಅಂತ ಮಾಡಿದಾರ, ಬದುಕಬೇಡ್ದು ಅಂತ ಮಾಡಿದಾರ? ನಾವು ಏನು ಅವ್ರ ಎದೆ ಮೇಲಿದಾವ, ಅವ್ರ ಬುದ್ಧಿ ಮೇಲಿದಾವ? ಹೇಳು ಮತ್ತೆ ಹೇಳು. ನಾವು ಮಾತ್ರ ಇನ್ನೊಂದ್ಸತಿ ನಮ್ಮ ಸುದ್ದಿ ಅವ್ರ ಇವ್ರಿಗೆ ಮಾತ್ರ ಹೇಳಿದ್ರು ಮಾತ್ರ ನಾನು ಮಾತ್ರ ಸುಮ್ಮನೆ ಬೀರೋ ಮಗಳಲ್ಲ. ಮೇಲೆ ಏನೋ ಪಾಪ ಶಿವಮ್ಮ ಒಳ್ಳೆಯವಳು, ಅರ್ಥ ಮಾಡ್ಕೊತಾಳೆ ಅಂದ್ಬಿಟ್ಟು ಇವತ್ತು ಬಂದು ಹೇಳಿವ್ನಿ. ಇನ್ನೊಂದು ದಿವಸ ನಮ್ಮ ಸುದ್ದಿಗಳನ್ನ ಎಲ್ಲಾರು ಅಲ್ಲಿ ಇಲ್ಲಿ ಅಂತ ಹೇಳಿದ್ರೆ ನಾವು ಸುಮ್ಮನೆ ಇರಕ್ಕಿಲ್ಲ ಮಾತ್ರ, ಸರಿಯಾ? ಆಯ್ತು ಹೋಗ್ರಕ್ಕ, ಯಾವ ಸುದ್ದಿ ಕಟ್ಕೊಂಡು ಏನು ನಮ್ಮ ಕಷ್ಟ ನಮಗೆ ಶಿವನೇ ಭಗವಂತ ಅಂತ ಆಗ್ಲೂ ತುಂಬ್ಸೋದು ಹೆಂಗೆ, ರಾತ್ರಿ ತುಂಬ್ಸೋದು ಹೆಂಗೆ ಅಂತ ಕಷ್ಟ ಅನ್ಭವಿಸ್ತಾ ಕುಂತೀವಿ. ನಮ್ಮ ಕಷ್ಟ ನಮ್ಗೆ ಗೊತ್ತು. ನಾವು ಯಾಕೆ ಕಂಡವ್ರ ಸುದ್ದಿ ಮಾತಾಡವ? ನಮ್ಮ ಅವ್ವಂಗೆ ಮಾತಾಡೋಳಲ್ಲ. ಅದೇನು ಕೇಳ್ತೀನಿ, ಕೇಳ್ಬಿಟ್ಟು ಮಾತಾಡ್ತೀನಿ ನಾನು. ಸರಿಯಾ? ಹೇಳ್ತೀನಿ ಅವಳಿಗೆ, ಏನು ಯಾರ ಸುದ್ದಿಗೆ ಹೋಗ್ಬೇಡ ಅಂತ. ಹೋಗ್ರಕ್ಕ ಆಯ್ತು, ಹೋಗಿ. ಇನ್ನೇನು ಮಾಡಿರಿ ತಗೆ? ವಯಸ್ಸಾಗದೆ ಹೇಳಿದ ಮಾತನ್ನೇ ಕೇಳೋಳು. ಸುಮ್ಮನೆ ತಿನ್ಕೊಂಡು ಉಣ್ಕೊಂಡು ಅಂತ ಬಿದ್ದಿರು ಅಂದ್ರೆ ಹೇಳಿದ ಮಾತನ್ನೇ ಕೇಳಾಕಿಲ್ಲ. ಅವ್ರ ಇವ್ರ ಮತ್ತೆ ಹೋಗಿ ಕೂತ್ಕೊಂಡ್ರೆ ಇಟ್ಟು ಬಂದದೋ ಬಟ್ಟೆಗೆ ಬಂದದೋ. ಅಯ್ಯೋ, ಸುಮ್ಮನಿರತ್ತಾಗೆ. ಪಾಪ, ನೀನು ನೋಡಿದ್ರೆ ಬಟ್ಟೆ ಉರಿತದೆ. ಕೈಗೆ ಒಂದು ಹೆಣ್ಣು ಕೈಗೆ ಬಂದದೆ. ಅವ ಹೆಣ್ಣು ಮದುವೆ ಮುಂಜಿ ಅಂತ ನಿನ್ನೆತ್ನೆ. ಅವ ಅಮ್ಮ ಉಣ್ಣಕ್ಕೆ ಅಚ್ಚುಕಟ್ಟಾಗಿ ಕೊಡ್ತಾರೆ ರುಚಿ ರುಚಿಯಾಗಿ ಅಂದ್ಬಿಟ್ಟು ಇಲ್ದೋದ ಸೇರಿಸಿ ಹೇಳ್ಬಿಟ್ಟು ಇವತ್ತು ನಮ್ಮ ಮನೇಲಿ ನಮಗೆ ಕದ್ನ ತಂದ್ಬಿಡ್ಗದ್ಲೆ ತಾಯಿ. ಹೇಳ್ತೀಯಲ್ಲ ನೀನು, ಮಾತಾಡಿದ್ರು ಮಾತಾಡಿದ್ರು ಅಂತ ಜನಗಳು. ನಾವೇ ಸರಿಯಾ ಕರಮ್ಗೆಡಿಗಳು. ಅಯ್ಯೋ ಶಿವ ಭಗವಂತಕಂತ ಹೋಗು. ಸರಿ ಆಯ್ತು, ಹೇಳ್ತೀನಿ ಹೋಗಮ್ಮ. ಅದೇನು ಹೇಳಿ ಅದೇನು ಇದು ಮಾಡವ ನಿನ್ ತಮ್ಮೆ. ಆಮೇಲೆ ಇನ್ನೊಂದ್ಸತಿ ಏನಾರು ಹೇಳ್ಬಿಟ್ಟಳು ಆಮೇಲೆ. ಸರಿ ಆಯ್ತು, ಹೇಳ್ತೀನಿ ಹೋಗು. ಹ್ಞೂ, ಇನ್ನೇನ್ರಪ್ಪ ನೋಡಿ ಇಲ್ಲಿ ನಮ್ಮ ಅವ್ವನ, ನಮ್ಮ ಅವ್ವನಿಗೆ ಯಾಕೆ ಅವ್ರು ಏನಾರು ಮಾಡ್ಕೊಳ್ಳಿ, ಅವ್ರು ದೊಡ್ಡವರು. ಅವ್ರು ಕಂಡು ಬರೋಕೆ ನಮ್ಮ ನೋಡಿ ನಮ್ಮನ್ನು ಬೀದಿಗೆ ಎಳಿತಾರೆ. ಈಗ ನಮ್ಮ ಅವ್ವನಿಗೆ ಇದೆಲ್ಲ ಯಾಕೆ ಬೇಕು? ನಮ್ಮ ಕಷ್ಟ ನಮಗೆ, ಶಿವನೇ ಭಗವಂತನೇ ಅಂತ ನಮ್ಮ ಅವ್ವನಿಗೆ ಯಾಕೆ ಬೇಕು ಇವೆಲ್ಲ ಹೇಳಿ? ಮತ್ತೆ ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಗಂಟೆ ಹಾಕ್ಬಿಟ್ಟಿದ್ದಾರೆ ಅವಳನ್ನ. ಸುಮ್ಕಿರಿ, ನನ್ನ ನೆಮ್ಮದಿಗಿರಕ್ಕೆ ಬಿಡಕ್ಕಿಲ್ಲ. ಕೈಗೆ ಬೇರೆ ಒಂದು ಹೆಣ್ಣು ಕೈಗೆ ಬಂದು ಕುಂತದೆ. ಅದನ್ನೇನಮ್ಮ ಮಾಡೋಣ ಅಂತ ನನ್ನ ಎತ್ನೆ ನನಗೆ. ಇವು ಒಂಥರ ಸುಮಾನು ಬಂದಂಗೆ ಹಿಂಗೆ ನಮ್ಮ ಅವ್ವನಿಗೆ. ಅವ್ರ ಮಂತಕ್ಕೆ ಹೋಗಿ ಕೂತ್ಕೊಳ್ಳೋದು, ಅವ್ರ ಸುದ್ದಿ ಮಾತಾಡೋದು, ಇವೆಲ್ಲ ಯಾಕೆ ಬೇಕು ನಮಗೆ? ಬಡವ ನೀನು ಮಡ್ದಂಗಿರು ಅಂತಾನೆ ಬಿಟ್ಟು ಹಿಂಗೆಲ್ಲ ಹೊಟ್ಟೆ ಉರಿಸ್ತಾಳೆ. ಅದಕ್ಕೆ ಹೋಯ್ತೀನಿ ಹೊಸಿಯ, ಇಳಿಸ್ತೀನಿ ಮರುವದಿಯ. ಯಾರು ಏನಾರು ಮಾಡ್ಕೊಂಡು ನಮ್ಗೇನು, ನಾವು ಇರೋದು ಕಲಿಬೇಕು ಅಚ್ಚುಕಟ್ಟಾಗಿ ಅಂತ. ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ಕೊಂಡ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.